ಮಾಸ್ತಿ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದ ದಲಿತರ ಕುಂದುಕೊರತೆಗಳ ಸಭೆಯಲ್ಲಿ ಮಾಸ್ತಿ ಹಾಗೂ ಟೇಕಲ್ ಹೋಬಳಿಯ ಹಲವಾರು ಗ್ರಾಮಗಳಲ್ಲೇ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಹಾಗೂ ಗ್ರಾಮಗಳಲ್ಲಿ ಮದ್ಯ ಮಾರಾಟ ಹಾಗೂ ಮಾಸ್ತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಂಚದ ಹಾವಳಿ ಸೇರಿದಂತೆ ಹಲವಾರು ವಿಚಾರಗಳ ಸಂಬಂಧಪಟ್ಟಂತೆ ಚರ್ಚೆಯನ್ನು ನಡೆಸಲಾಯಿತು.
ಹೆಸರು ಬೆಡ್ಶೆಟ್ಟಳ್ಳಿ ಗೋಪಾಲ್ ಅಂತ ಹೇಳ್ಬಿಟ್ಟು, ಈ ಮುಂದುವರೆದ ಭಾಗವಾಗಿ ಮಾಸ್ತಿ ಪೊಲೀಸ್ ಇಲಾಖೆಯಲ್ಲಿ case and counter case SC ST ಜನಾಂಗದ ಮೇಲೆ ಎಷ್ಟು ನಡೆದಿದೆ, ಅದ್ರ ಮಾಹಿತಿ ದಯವಿಟ್ಟು ತಿಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ. ತದನಂತರ ತುಳಸಿ ಗ್ರಾಮದ ಜೈ ಶ್ರೀರಾಮ್ ಬಳಗದಿಂದ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಅವಹೇಳನಕಾರಿಯಾಗಿ ನಡೆದ ಘಟನೆ ಬಗ್ಗೆ ವಿವರ ಕೋರ್ತಾ ಇದ್ದೇನೆ.
ಏನ್ ಕೌಂಟರ್ ಕೇಸ್ ಅಂತ ಹೇಳಿದ್ರೆ ಅದಾಮೇಲೆ ಮಾಹಿತಿ ಕೊಡ್ತೀನಿ, ಕಲೆಕ್ಟ್ ಮಾಡ್ಕೊಂಡು, ಆಯ್ತಾ? ಸೆಕೆಂಡು, ಮೊನ್ನೆ ಏನು ಕೇಸ್ ರಿಜಿಸ್ಟರ್ ಆಯ್ತು, ಅಟ್ರಾಸಿಟಿ ಕೇಸು, ಅದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ ಬಹಳ ಅವಹೇಳನವಾಗಿ ಮಾತಾಡಿದ್ದಾರೆ. ಬಹುಶಃ ಅದನ್ನ ನೀವು ಕೇಳಿಸ್ಕೊಂಡಿರ್ಬೇಕು ಅಂತ ಕಾಣ್ತದೆ. ಇಲ್ಲ ಅಂತ ಹೇಳಿದ್ರೆ ಬೇರೆ ಇನ್ನೊಂದ್ಸಲಿ ಇಲ್ಲೊಂದ್ಸಲಿ ಕೇಳಿಸ್ಕೊಡ್ತೀನಿ ನಾನು. ಸೊ ಆ ವಿಚಾರದಲ್ಲಿ ಪ್ರಕರಣ ದಾಖಲಾಗಿದೆ ಮತ್ತೆ ಒಬ್ಬರನ್ನ ಅರೆಸ್ಟ್ ಮಾಡಿದೀವಿ, ಲಕ್ಷ್ಮೀನಾರಾಯಣ್ ಅಂತೇಳಿ ತುಳಸಿ ಗ್ರಾಮದವರು. ಮತ್ತೆ ಇನ್ನೂ ಎರಡು ಅರೆಸ್ಟ್ ಇದೆ, ಅದನ್ನ ಮಾಡ್ತೀವಿ.
ನಮ್ಮ ಅಟ್ರಾಸಿಟಿ ಸಭೆಯಲ್ಲಿ ಯಾವ ಯಾವ ಇಲಾಖೆಗಳು ಬರ್ತಾರೆ? ಯಾಕೆಂದ್ರೆ ಈಗ ಸಮಾಜ ಕಲ್ಯಾಣ ಇಲಾಖೆನೇ ನಮ್ಗೆ ಇಂಪಾರ್ಟೆಂಟ್ ಇರೋದು, ಅವರೇ ಬಂದಿಲ್ಲ. ಗ್ರಾಮ ಪಂಚಾಯತಿ ಎಲ್ಲ PDO ಸೆಕ್ರೆಟರೀಸ್ಗಳು ಅಟೆಂಡ್ ಆಗಿದ್ದಾರೆ. ಆದ್ರೆ ಇಲ್ಲಿ ಯಾರ್ಯಾರ ಅಧಿಕಾರಿಗಳು ಬರಬೇಕು, ಸರ್ಕಾರಿ ಅಧಿಕಾರಿಗಳು, ಇದ್ರ ಬಗ್ಗೆ ಮಾಹಿತಿ ಕೊಡ್ಲಿ, ಉಳಿದಿತ್ತು ಆಮೇಲೆ ಮಾತಾಡ್ತೀನಿ.
ಈ ಎಲ್ಲಾ ಇಲಾಖೆಗಳನ್ನ ಕರೆಸೋದಿದೆಯಲ್ಲ, ಇದು ತಾಲೂಕ್ ಆಡಳಿತ ಮಾಡಬೇಕು, ಪೊಲೀಸ್ ಇಲಾಖೆ ಅಲ್ಲ. ಅಲ್ಲ, ನಾನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಾದ್ರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಾಲ್ ಮಾಡಬೇಕು, ತಾಲೂಕ್ ಲೆವೆಲ್ ಅಲ್ಲಾದ್ರೆ ತಾಲೂಕ್ ಅಡ್ಮಿನಿಸ್ಟ್ರೇಷನ್ ಕಾಲ್ ಮಾಡಬೇಕು. ಬಹುಶಃ ಇದಕ್ಕೆ ತಮ್ಮ ಒಂದು ಸಮ್ಮತಿ ಇರ್ತದೆ ಅಂತ ಅನ್ಕೋತೀನಿ. ಕೆಲವ್ರಿಗಾದ್ರು ಬೇಕಾದ್ರೆ ತಿಳ್ಕೊಳ್ಳಿ, ನಾನು ಅದನ್ನ ಅಲ್ಗಳಿತಾ ಇಲ್ಲ. ನೀವ್ ಹೇಳಿದ್ದೀರಾ ನಾವು ಕರಿತೀವಿ, ಬರ್ತಾರೆ, ಎಲ್ಲ ಸರಿ. ಬಟ್ ಯೂಶುವಲ್ ಆಗಿ ತಾಲೂಕ್ ಲೆವೆಲ್ ಅಲ್ಲಿ ತಹಶೀಲ್ದಾರ್ ಸಾಹೇಬ್ರು ಎಲ್ಲಾರ್ಗು, ನಮಗೂ ಕೂಡ, ಯಾಕಂದ್ರೆ ನಮ್ಗೆಲ್ಲಾರ್ಗೂ ದಣಿ ತಾಲೂಕ ದಂಡಾಧಿಕಾರಿಗಳು, ಅವರು ಕೂಡ ನಮ್ಮನ್ನು ಕರೀತಾರೆ, ನಾವು ಭಾಗವಹಿಸ್ತೀವಿ. ಎಲ್ಲಾ ಇಲಾಖೆಯವರು ಭಾಗವಹಿಸಿ ಅಲ್ಲಿ ಮಾಡುವಂಥದ್ದವರು. ಪ್ರತಿ ತಿಂಗಳು ಎರಡನೇ ಭಾನುವಾರ ಪೊಲೀಸ್ ಸ್ಟೇಷನ್ ನಲ್ಲಿ ದಲಿತರ ಕುಂದುಕೊರತೆಗಳನ್ನ ಕರೆಸ್ಬಿಟ್ಟು ಮಾಡಿ ಅಂತ ಇದೆ ಅಷ್ಟೇ ಹೊರತು ಬೇರೆ ಎಲ್ಲ ಇಲಾಖೆಯವ್ರನ್ನ ಕರೆಸ್ಬೇಕು ಅಂತ ನಮ್ದು ಎಲ್ಲೋ ಪ್ರಾವಿಷನ್ ಇಲ್ಲ.
ಅದೇ ನನ್ಗೆ ಮಾಹಿತಿ ಇಲ್ಲ.
ಈಗ ಮಾಹಿತಿ ಹೇಳ್ತಾ ಇದೀನಿ, ನಮ್ಗೆ ಯಾವ್ದು ಪ್ರಾವಿಷನ್ ಇಲ್ಲ. ಬಟ್ ಆದ್ರೂ ತಾವು ಹೇಳಿದೀರಾ, ಒಂದು ಏನೋ ವಿಶ್ವಾಸಕ್ಕೆಲ್ಲ ಕೊಟ್ಟಿದೀವಿ, ಬಂದಿದ್ದಾರೆ. ಬಟ್ ತಹಶೀಲ್ದಾರ್ ಸಾಹೇಬರು ಅದನ್ನ ಮಾಡ್ಬೇಕು, ನಾನಲ್ಲ.
ಈಗ ಶ್ರೀನಿವಾಸ್ ಅವರು ಹಿರಿಯ ಮುಖಂಡರು, ಬಹಳ ಒಳ್ಳೆ ವಿಚಾರ ಕೇಳಿದ್ರಿ. ಈ ವಿಚಾರದಲ್ಲಿ ಪೊಲೀಸ್ ಠಾಣೆಯಲ್ಲಿ ಸಭೆ ಆದರೆ ಪೊಲೀಸ್ ಕುಂದುಕೊರತೆಗಳು ಪೊಲೀಸ್ ಇಲಾಖೆ ಮಾತ್ರ ದಲಿತ ಸಂಘಟನೆ ಮುಖಂಡರು ಕರೀತಾರೆ. ಆಮೇಲೆ ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರರು ಸಭೆ ಕರೆದಾಗ ಎಲ್ಲಾ ಇಲಾಖೆಯ ಮುಖ್ಯಸ್ಥರನ್ನ ಕರೆದು, ದಲಿತ ಮುಖಂಡರನ್ನ ಕರೆದು ಏನು ಸಮಸ್ಯೆಗಳಿದೆ ಅದು ಅವರು 3 ತಿಂಗಳಿಗೊಮ್ಮೆ ಮಾಡಬೇಕು, ಪ್ರತಿ 3 ತಿಂಗಳಿಗೊಮ್ಮೆ. ಪೊಲೀಸ್ ಠಾಣೆಯಲ್ಲಿ ಪ್ರತಿ ತಿಂಗಳ ಎರಡನೇ ಭಾನುವಾರ ಪೊಲೀಸ್ ಅಧಿಕಾರಿಗಳು ಮತ್ತು ದಲಿತ ಮುಖಂಡರು ಠಾಣಾ ವ್ಯಾಪ್ತಿಯಲ್ಲಿ ಏನು ಕುಂದುಕೊರತೆಗಳಿದೆ, ಸಮಸ್ಯೆಗಳಿದೆ, ಅದನ್ನ ಚರ್ಚೆ ಮಾಡಬೇಕು. ಕರ್ನಾಟಕ ಸರ್ಕಾರದ ಸುತ್ತೋಲೆ ಇದೇ ರೀತಿ ಇದೆ. ಇದು ನೀವು ನಂತರ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೋಗಿ ಸುತ್ತೋಲೆ ತೆಗೆದು ನೋಡಿದ್ರೂ ಕರೆಕ್ಟ್ ಆಗಿದೆ.
ನನ್ನ ಹೆಸರು ಸುಗ್ಗಂಡಳ್ಳಿ ವೆಂಕಟೇಶ್ ಅಂತ, ತುರುಣಸಿ ಪಂಚಾಯಿತಿ. KEB ಅಧಿಕಾರಿಗಳು ಯಾರಾದರೂ ಇದ್ರೆ ಸರ್, F5 line Chauramangala, Suggandahalli, Anakarahalli ಇನ್ನು ಮುಂತಾದ ಭಾಗಗಳಲ್ಲಿ 15 ದಿವಸದಿಂದ ಫುಲ್ ಡೇ ಕರೆಂಟೇ ಇರಲ್ಲ. ಸಾಯಂಕಾಲ ಕಣ್ಣ ಮುಚ್ಚಲೆ ಆಡುತ್ತೆ ಸರ್. ಚೆನ್ನಾಗಿರೋರು, ದುಡ್ಡು ಮಾಡಿರೋರು ಅವ್ರವ್ರ ಮನೇಲಿ EPSಗಳು ಇಟ್ಕೊಂಡಿದ್ದಾರೆ, ಸೋಲಾರ್ಗಳು ಇಟ್ಕೊಂಡಿದ್ದಾರೆ, ಮಕ್ಕಳು ಓದ್ಕೊಳ್ಳೋಕೆ ಸರಿ ಹೋಗುತ್ತೆ. ನಮ್ಮಂಥವ್ರ ಮನೆಗಳಲ್ಲಿ ಅದ್ಯಾವುದೂ ಇಲ್ಲ ಸರ್. ಮಕ್ಕಳಿಗೆ ನಿಮ್ಮಿಂದ ಭಾಳ ತೊಂದರೆ ಆಗ್ತಾ ಇದೆ. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರೋ ಇಲ್ಲೋ ನನಗೆ ಗೊತ್ತಿಲ್ಲ. ಇದೇನಾದರೂ ನಾಳೆಯಿಂದ ಸರಿಯಾಗಲಿಲ್ಲ ಅಂತಂದರೆ ನಿಮ್ಮ ಆಫೀಸ್ ಎದುರುಗಡೆ ಯಾವ ಮಟ್ಟದ ಧರಣಿ ನಡೆಯುತ್ತೆ ಅಂತಂದ್ಬಿಟ್ಟು ನೀವು ಕೂಡ ಊಹೆ ಮಾಡಿರಲ್ಲ. ನಾವು ನೇರವಾಗಿ ಹೇಳ್ತಾ ಇದ್ದೇವೆ, ನಾನು ನನ್ನ ಮನೆ ಕೇಳ್ತಾ ಇಲ್ಲ, ಎಲ್ಲ ಬಡ ಮಕ್ಕಳ ಓದಿಗೋಸ್ಕರ ಕೇಳ್ತಾ ಇದ್ದೇನೆ. ಅದು ಹೆಂಗ್ ಸರ್ ತೋಟಗಳಿಗೆಲ್ಲ 20-30 ಎಕರೆ ತೋಟಗಳು ಮಾಡ್ಕೊಂಡಿರೋರಿಗೆಲ್ಲ 24x7 current ಇರ್ತದೆ, ಊರಲ್ಲಿ ಮಾತ್ರ ಯಾಕೆ ಸರ್ ಇರಲ್ಲ? 24 hours current ಇರೋದು ಊರುಗಳಿಗೆ. ಇವತ್ತು ನಮ್ಮ ಆಸ್ತಿ ಹೋಬಳಿ ಏನಾಗಿದೆ ಅಂದ್ರೆ ತೋಟಗಳಿಗಿದೆ, ಮನೆಗಳಿಗಿಲ್ಲ. ಅದರ ಬಗ್ಗೆ ನೀವು ದಯವಿಟ್ಟು ಗಮನ ಹರಿಸ್ಬೇಕು. ನಾವು ಎಷ್ಟು ಸರಿ ಅಂತ ಫೋನ್ ಮಾಡೋಣ, ಫೋನ್ ಮಾಡಿ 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 ನೀವು
ಅಲ್ಲಿ ಟ್ರಾನ್ಸ್ಫಾರ್ಮರ್ ಒಂದು ಸುಟ್ಟೋಗಿತ್ತು, ಕರೆಕ್ಟಾ? ಯಾಕೆ ಸುಡ್ತು ಅಂತ ನಾವು ಬಂದು ನೋಡಿದಾಗ ಎಲ್ಲ ಸಬ್ ಮೋಟ್ರ್ಗಳಿಗೆ ಹಾಕೊಂಡಿದ್ರು, ಅದನ್ನೆಲ್ಲ ಕಿತ್ಕೊಂಡು ಬಂದ್ವಿ. ಅದಾದ ಮೇಲೆ ಮತ್ತೆ ಟ್ರಾನ್ಸ್ಫಾರ್ಮರ್ ನಾನೇ ಬಂದು ಎರೆಕ್ಷನ್ ಮಾಡಿಸಿದ್ದೆ, ಗೊತ್ತಾಯ್ತಾ? ಅದು ಬಿಟ್ಟು ಹಗಲೊತ್ನಲ್ಲಿ ಪೂರ್ತಿ ಕರೆಂಟ್ ಇಲ್ಲ ಅನ್ನೋದು ಇಲ್ಲ. ಈ
BT ನೀವು ಹಾಕಿದ್ರೆ ರೂಟ್ ವೈಸು ಅದು ಖಂಡಿತ ವಿಫಲ ಆಗಿದೆ. 11-12 ಗಂಟೆವರೆಗೂ ಊರುಗಳಲ್ಲಿ ಇದ್ದಿರ್ತಾರೆ, ಸಂಸಾರಸ್ಥರಲ್ಲ ಅಂದ್ರೆ ನಿಮ್ಗೆ ಅರ್ಥ ಆಗತ್ತೆ ಅನ್ಕೊಂತೀನಿ. ಅದನ್ನು ದಯವಿಟ್ಟು ಎಲ್ಲ ಬೀಟ್ಗಳನ್ನ ಸ್ವಲ್ಪ ಅಲರ್ಟ್ ಮಾಡಿ, ಇದು ನಮ್ಮಲ್ಲಿ ಮನವಿ.
ಸ್ಪೆಸಿಫಿಕ್ ಆಗಿದ್ರೆ ನೈಟ್ ಒಂದು ಫೋನ್ ಮಾಡಿ ಹೇಳಿ, ಯಾಕಂದ್ರೆ ನೈಟ್ ಬೀಟು ಹೋಗೋದಿಲ್ಲ. ಒಂದೇ ಒಂದು ಟೌನ್ ಅಲ್ಲಿ ಬೀಟ್ ಇದೆ ಅಷ್ಟೇ ನೈಟ್.
ಯಾರಿಗೆ ಫೋನ್ ಮಾಡ್ಬೇಕು ಸರ್?
ನಮಗೆ ಮಾಡಿ, ಇಲ್ಲ ಸ್ಟೇಷನ್ ಮಾಡಿ.
ಈಗ ನೀವು ಬೀಟ್ ಕೇಳಿದಿರಿ, ಬೀಟ್ ಇರೋದು ಡೇ ಬೀಟು, ನೈಟ್ ಬೀಟು ಬರೀ ಮಾಸ್ತಿಯಲ್ಲಿ ಮಾತ್ರ ಇದೆ. ಸಿಬ್ಬಂದಿ ಕೊರತೆ ಇದೆ, ನೈಟ್ ಬೀಟ್ ವಿಲೇಜ್ ಹಾಕೋಕ್ಕಾಗಲ್ಲ. ಅತಿ ಸಮಸ್ಯೆ ಇದ್ರೆ ಈಗ 112 ಬಿಟ್ಟಿದ್ದೀವಿ, ದಯವಿಟ್ಟು 112 ಕರೆ ಮಾಡಿ, 5 ನಿಮಿಷಕ್ಕೆ ಜೀಪ್ ಬರ್ತದೆ. ಇಲ್ಲ 112 ಆಗಿಲ್ಲ, ಇನ್ಸ್ಪೆಕ್ಟರ್ ಪರ್ಸನಲ್ ನಮ್ಮ ಗೌರ್ಮೆಂಟ್ ನಂಬರ್ ಅದಕ್ಕೂ ಮಾಡ್ಬೋದು. ನೈಟ್ ಬೀಟ್ಗೆ ಸಿಬ್ಬಂದಿ ಎಲ್ಲೂ ಕಳಿಸ್ತಾ ಇಲ್ಲ, ಯಾಕಂದ್ರೆ ಹಳ್ಳಿ ಹಳ್ಳಿಗೂ ಬೀಟ್ ಕೊಡೋಕೆ ಪೊಲೀಸರಿಲ್ಲ. ಡೇ ಬೀಟ್ ಕೊಟ್ಟಿದೆ ಗೊತ್ತಾಯ್ತು, ಅದು ಸಮಸ್ಯೆ ಆದಾಗ 112 ಕರೆ ಮಾಡಿ, ನಂಬರ್ ಇದೆ.
112 ಬೆಸ್ಟ್ ಇವ್ರೆ.
ಗೊತ್ತಾಯ್ತು? 112 ಕರೆ ಮಾಡಿದ್ರೆ ಇಂಡಿಯನ್ ಜೂ ಬರ್ತದೆ.
ಈಗ ಹಳ್ಳಿಗಳಲ್ಲಿ ಪ್ರತಿಯೊಂದು ಅಂಗಡಿಗಳಲ್ಲೂ ಕೂಡ ಈ ಸಾರಾಯಿ ಪಾಕೆಟ್ಗಳು ಸಿಗ್ತಾ ಇದೆ. ಮುಕ್ತವಾಗಿ ನಡೀತಾ ಇದೆ. ಮುಕ್ತ ಎಲ್ಲ ಈ ಹಳ್ಳಿಗಳಲ್ಲಿ ಎಲ್ಲ ಮಹಿಳೆಯರು ಕೂಡ ಅದನ್ನ ಈಸಿಯಾಗಿ ಸಿಗೋದ್ರಿಂದ ಎಲ್ಲರೂ ಉಪಯೋಗಿಸ್ತಾ ಇದ್ದಾರೆ. ದಯವಿಟ್ಟು ಆ ಒಂದು ಇದನ್ನ ತಾವು ಕಂಟ್ರೋಲ್ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಬೆಳಿಗ್ಗೆ 6 ಗಂಟೆಗೆ ಮಾಸ್ತಿಯಲ್ಲಿ ಸಿಗುತ್ತೆ ಸರ್ ಅಂಗಡಿಗಳಲ್ಲಿ. ಈ ಲೈನಲ್ಲಿ ಹೋಗಿ ಯಾರನ್ನ ಬಾರೆ ತೆಗಿತಾರೆ, ಬಾರ್ ತೆಗ್ದಿರಲ್ಲ ಸರ್.
ಒಂದು 12 ಗಂಟೆಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. 6ನೇ ತಾರೀಕು ಸಂಜೆ 6 ಗಂಟೆಗೆ ನಾನು ಕಂಪ್ಲೇಂಟ್ ವಾಪಸ್ ಕೊಟ್ಟಿದ್ದೆ. ಶಾಂತ ಮೇಡಮ್ ಕೈ ಕೊಟ್ಟಿದ್ದೀನಿ. ನನಗೆ ಸಂಜೆ 6 ಗಂಟೆ ಕಂಪ್ಲೇಂಟ್ ವಾಪಸ್ ಕೊಟ್ಟಿದ್ದೆ ಸರ್. ಸಂಜೆ 6 ಗಂಟೆವರೆಗೂ ಇಲ್ಲಿ ವೇಟ್ ಮಾಡಿದ್ದೀನಿ. ಅವ್ರನ್ನ ಕರ್ಸೋಣ, ನಿಮ್ಮ ಬಾಧೆ ಏನು, ನಿಮ್ಮ ಪ್ರಾಬ್ಲಮ್ಸ್ ಏನು ಸರ್. ಒಂದು ಹೆಣ್ಣ ಹತ್ರ 1 ಲಕ್ಷ ಪಡ್ಕೊಂಡಿದ್ದೀನಿ. ಆ 1 ಲಕ್ಷನ ಒಂದು ವರ್ಷದಿಂದ ಕ್ಲಿಯರ್ ಮಾಡಿದ್ದೀನಿ. ಅಂಗಡಿ ಹತ್ರ ಬಂದು ನನ್ನ ತಾಯಿನ, ನನ್ನ ಜಾತಿನ ಕೆಟ್ಟದಾಗ ಮಾತಾಡಿ ನನ್ನ ಹತ್ರ ಇರೋ ಮೊಬೈಲ್ ಕಿತ್ಕೊಂಡೋಗಿದೆ. ಆ ಮೊಬೈಲಲ್ಲಿ ನನ್ನ ಪರ್ಸ್ನಲ್ಲು, ನನ್ನ ಫ್ಯಾಮ್ಲಿ, ನನ್ನ ತಾಯಿ ಬಗ್ಗೆ ಕೆಟ್ಟದಾಗ ಮಾತಾಡಿ, ನನ್ನ ಬಿಸ್ನೆಸ್ ಪ್ರಾಬ್ಲಮ್ಸ್ ಇದೆ, ಅದರಲ್ಲಿ ನನ್ನ ಬಿಸ್ನೆಸ್ ರೆಕಾರ್ಡ್ಸ್ ಎಲ್ಲ ಇದೆ. 8 ದಿನ ಆಗಿದೆ ಸರ್ ಮೊಬೈಲ್ ಕಿತ್ಕೊಂಡೋಗಿ.
ರವಿ, ನಿಂದು ಸುಮಾರು ಸಮಸ್ಯೆ ಬಗೆಹರಿಸಿದ್ವಿ, ಒಂದಲ್ಲ ಎರಡಲ್ಲ. ನೀನು ಸುಮಾರು ಜನಕ್ಕೆ ಕಂಪ್ಲೇಂಟ್ ಕೊಟ್ಟಾಗ ನೀನ್ ತಂದು ಕುಣಿಸಿದ್ರು, ಆದ್ರೂ ನಾವೆಲ್ಲ ಬಗೆಹರಿಸಿದ್ವಿ. ದಯವಿಟ್ಟು ನೀವು ತಗೊಂಡ್ರು ದುಡ್ಡು ಅವ್ರು ಕೊಟ್ರೆ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ನಾನು ನ್ಯಾಯ ಸಹಾಯ ಮಾಡಿ ಇಲ್ಲ ಅಂತ ಹೇಳ್ಬೇಡ. ಇದ್ಯಾವ್ದು ಕಂಪ್ಲೇಂಟ್ ಮೇಡಮ್ ಮತ್ತೆ ಹೇಳ್ತಾರೆ.
ರವಿ ಅವರೇ, ನೀವೇ ಒಂದ್ ಮಾತು ಹೇಳ್ದಲ್ಲ, ಅವಳು ಪಾಯ್ಸನ್ ಕುಡಿತಾಳೆ ಕರೆಸಿದ್ರೆ ಹಂಗೆ ಹಿಂಗೆ ಅಂತ ಹೇಳ್ದಲ್ಲ. ಸ್ಟೇಷನ್ ಕರೆಸ್ಬಿಟ್ಟು ಏನನ್ನ ಹೆಚ್ಚು ಬಂದ್ರೆ ನೀನ್ ಹಾಕ್ತೀಯೇನಾ? ನೀನ್ ಕೊಡ್ರಿ ದುಡ್ಡು, ನೀನು 1 ಲಕ್ಷ ರೂಪಾಯಿ ತಗೊಂಡ ಯಾಕೆ ಕೊಡಕ್ಕಾಗಲ್ವೇನೆ ನಿನ್ಗೆ?
ನಿಮ್ಮ ಹಾಸ್ಪಿಟ್ಲಲ್ಲಿ ಡೆಲಿವರಿಗೆ 5,000 10,000 ಬರ್ತಾ ಇದೆ. ಆಮೇಲೆ ತಾಯಿ ಕಾರ್ಡ್ಗೆ 1,000 ರೂಪಾಯಿ ಬರ್ತೈತೆ, ತೊಗೊಳ್ತಾವ್ರೆ ನಿಮ್ಮ ನರ್ಸ್ಗಳು. ಆಮೇಲೆ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ. ನಾನು ಸಾಯಿ ಸಂಸ್ಥೆಯಲ್ಲಿ ಸದಸ್ಯನಾಗಿ 5 ವರ್ಷ ವರ್ಕ್ ಮಾಡ್ತಾನೆ ಕೋಲಾರ ಜಿಲ್ಲೆಯಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಇಲಾಖೆಯಲ್ಲಿ. ಅರ್ಥ ಆಯ್ತಲ್ವಾ? ನಾನು ಇವತ್ತಿಗೆ 5 ವರ್ಷ ಇದ್ದೆ. ನಾನು ಮಾಸ್ತಿಯಲ್ಲಿರ್ತಕ್ಕಂಥ ಸರ್ಕಾರಿ ಹಾಸ್ಪಿಟಲ್ ಯಾವುದೂ ಆ ಥರ ಇಲ್ಲ. ಇತ್ತೀಚೆಗೆ ಜಾಸ್ತಿ ಆಗಿದೆ. ಯಾಕೆಂದ್ರೆ ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ತಾವು ಎಷ್ಟೊತ್ತು ಬರ್ತಿರೋ ಎಷ್ಟೊತ್ತು ಹೋಗ್ತಿರೋ ಗೊತ್ತಿಲ್ಲ.
ನೋಡಿ, ಸೊ ಈ ಮಾಹಿತಿ ನನಗೆ ಇತ್ತೀಚೆಗೆ ಬಂದಿರೋದು. ಇತ್ತೀಚೆಗೆ ಅಧ್ಯಕ್ಷರು ಬಂದಿದ್ರು, ನಮ್ಮ ಪಂಚಾಯತ್ ಅವ್ರು ಬಂದಿದ್ರು, ಹೇಳಿದ್ರು. ಮಾಸ್ತಿನಲ್ಲಿ ನಂದು ಲೀನ್ ಇರೋದು ಉಳ್ದೇನಹಳ್ಳಿ, ಆಯ್ತಾ? ಒಂದೇ ಹೇಳ್ತೀನಿ, ಯಾವ ಡೆಲಿವರಿ ನಾನು ಇಲ್ಲಿ ವಾರಕ್ಕೆ ಅವಶ್ಯಕತೆ ಇದ್ರೆ ಮಾತ್ರ ಬರ್ತೀನಿ ನಾನು, ಆಯ್ತಾ? ಯಾವ ಮೀಟಿಂಗ್ ಅಲ್ಲಿ ಹೇಳಿ, ಹೇಳಿ.
ವಾರಕ್ಕೆ ಎಷ್ಟು ಸರಿ ನಿಮ್ ಡ್ಯೂಟಿ ಇದು ಮಾಸ್ತಿಯಲ್ಲಿ ಡ್ಯೂಟಿ ಮಾಡಕ್ ಹಾಕಿದ್ದಾರೆ?
ಡ್ಯೂಟಿ ಮಾಡಕ್ ಹಾಕಿಲ್ಲ, ಅಡ್ಮಿನಿಸ್ಟ್ರೇಷನ್ ಅಷ್ಟೇ, ಅಡ್ಮಿನಿಸ್ಟ್ರೇಷನ್ ಅಷ್ಟೇ ನಾನು.
ಇಲ್ಲಿ ಯಾರೋ ರೆಗ್ಯುಲರ್ ಡಾಕ್ಟರ್ ಇದ್ದಾರೆ?
ರೆಗ್ಯುಲರ್ ಡಾಕ್ಟರ್ ನೋಡಿ, ನಾನು 2 ವರ್ಷ ಆಯ್ತು. 2 ವರ್ಷದಿಂದ PC contractor almost 3 ಜನ ಚೇಂಜ್ ಆಗ್ಬಿಟ್ಟಿದ್ದಾರೆ.
ಅದ್ ನನ್ಗೆ ಗೊತ್ತಿದೆ, ನನ್ ಮಾಹಿತಿ ಇದೆ ಅದು.
ಆಯ್ತಾ?
ಈಗ ರನ್ನಿಂಗ್ ಅಲ್ಲಿ ಯಾರಿದ್ದಾರೆ ಸ್ವಾಮಿ?
ಇವಾಗ ರನ್ನಿಂಗ್ ಅಲ್ಲಿ ಒಬ್ರು ಇದ್ದಾರೆ, ಅವ್ರು ನಿತ್ಯಶ್ರೀ ಅಂತ. ಇವಾಗ ಮೊನ್ನೆ ಒಂದ್
ಅವರು MBBS ಇಲ್ಲ ಇವರು ಮಾಡಿರೋದು ಡಾಕ್ಟರ್ ಅವರು ಡೈಲಿ ಬರ್ತಾವ್ರ
MBBS ಡೈಲಿ ಬರ್ತಾ ಇದ್ದಾರೆ ಅವ್ರು. ನಿಮ್ಗೆ ಇನ್ಮೇಲೆ ಡೈಲಿ ಇರ್ತಾರೆ. ಇಷ್ಟು ವರ್ಷ ಆಮೇಲೆ ಮಧ್ಯ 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 ಹೀಗೆ ಬ್ರೇಕ್ ಆಗ್ತಾ ಇದ್ರು. ಇವಾಗ DC contract ಇದ್ದಾರೆ. ನೀವು ಅವ್ರ ಸಹಕರಿಸಿ, ಒಂದ್ ಮಾತು ಹೇಳ್ತೀನಿ, ನೀವು ಅವ್ರು ಸಹಕರಿಸಿದ್ರೆ ಇಲ್ಲೇ ಇರ್ತಾರೆ, ಇಲ್ಲ ಅಂತಂದ್ರೆ ಹಂಗೆ ಆಗ್ಬಿಡುತ್ತೆ. ಮತ್ತೆ ಮುಂಚೆ ನೆಕ್ಸ್ಟ್.
ರೇ ಸ್ವಾಮಿ, ಮಾಸಲ್ಲಿ ಪ್ರತಿಯೊಬ್ರು ಎಲ್ಲರಿಗೂ ಸಹಕರಿಸ್ಕೊಂಡೇ ಬೆಳ್ಕೊಂಡ್ ಬಂದಿರೋದು. ಆ ಮಾತು ತೆಗ್ದಾಕಿ ಇಲ್ಲಿ ಹೇಳೋದ್ ಕೇಳಿ, ಆ ಮಾತು ವಾಪಸ್ ತಗೊಳ್ಳಿ.
ಹೇಳಿ.
ಇದು ಮಾಸ್ತಿ ವೆಂಕಟೇಶ್, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಮಾಸ್ತಿ ವೆಂಕಟೇಶ್ ಅಂಗರ್ ಊರಿದು.
ಅಲ್ಲ ಇವಾಗ ಹೇಳಿ ಹೇಳಿ. ಹಾ
ನಾವೇನ್ ದಿನ ಹೋಗಿ ಚಾಕುಗಳು ಇನ್ನೊಂದು ಎತ್ಕೊಂಡೋಗಿ ಇವತ್ತಿಗೆ ಹಾಸ್ಪಿಟಲ್ಲಿ ಬ್ಯಾಡ್ ನೇಮ್ ಇಲ್ಲ, ಕೆಲಸ ಮಾಡ್ಕೊಂಡೋಗಿ ಒಳ್ಳೆ ಹೆಸರೇ ಮಾಡ್ಕೊಂಡೋಗಿ ಒಳ್ಳೆ ಪದವಿಗಳಿಗೆ ಇದ್ದಾರೆ ಎಲ್ಲರೂ, ಅರ್ಥ ಆಯ್ತಲ್ಲ? ನಿಮ್ಮ ಡಾಕ್ಟರ್ಗಳು ನಿಮ್ಮ ನರ್ಸ್ಗಳು ಪಬ್ಲಿಕ್ನ ಸರ್ವೆಂಟ್ ಸರ್ವಿಸ್ ಕೊಡೋದನ್ನ ಫಸ್ಟ್ ಕಲ್ಸೋದು ಹೇಳಿ. ಪಬ್ಲಿಕ್ ಏನ್ ದಿನ ಹೋಗಿ ಯಾವ ತರ ಒಂದ್ ದಿವಸ ಗಲಾಟೆ ಆಗಿದ್ದೇನ್ರಿ ಅಲ್ಲಿ? ಯಾವ ತರ ಡಾಕ್ಟರ್ಗೆ ಏನು ಚಾಕು ಚೂರಿ ತೋರಿಸಿದಾರ? ಮತ್ತೆ ಮಾತಾಡೋದೇನಿದೆ ನೀವು?
ಚಾಕು ಸರ್ವಿಸ್ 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 ಏನು ಅದ್ರ ಬಗ್ಗೆ ಆಯ್ತು, ಹೇಳಿ ಹೇಳಿ ನೀವು ಸರ್ವಿಸ್ ಬಗ್ಗೆ ಆಯ್ತಾ?
ಸರ್ವಿಸ್ ಇದೆ ರೇ, ಸರ್ವಿಸ್ ಇದೆ, ಸರ್ವಿಸ್ ಇದೆ. ನಾವು ಸರ್ವಿಸ್ ಕೊಡಕ್ಕಿರೋದು ಸಮಸ್ಯೆನ ಇಷ್ಟು ವರ್ಷ ಯಾವುದು ನೋಟೆಡ್ ಇಲ್ಲ. ಇತ್ತೀಚೆಗೆ ನಡೆದಿರೋ ಘಟನೆಗಳು ನಿಮ್ ಗಮನ ತಂದಿರೋದು, ಅದನ್ನ ನೀವು ಸರ್ ಮಾಡ್ಕೊಳ್ಳಿ. ಪಬ್ಲಿಕ್ ಏನ್ ನಿಮ್ಮ ಮೇಲೆ ಗಲಾಟೆ ಮಾಡಕ್ ಬಂದಿಲ್ಲ, ಹಾಸ್ಪಿಟಲ್ ಮೇಲೆ ಮುಚ್ಚಕ್ ಹೋಗಿಲ್ಲ. ಅಲ್ಲಿ ಫಸ್ಟ್ ನಿಮ್ ನರ್ಸ್ಗಳ ಡಾಕ್ಟರ್ಗಳ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕುಂದುಕೊರತೆಗಳ ಸಭೆ ಅನ್ನೋದು ನನಗೆ ಅರಿವಿನ ಪ್ರಜ್ಞೆ ಇದೆ. ಹಾಗಾಗಿ ವಿಶೇಷವಾಗಿ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾದಂಥ ಸಭೆಯನ್ನ ಪೊಲೀಸ್ ಇಲಾಖೆಯವರು ಮಾಡಿದ್ದು ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಅಂತಂದ್ರೆ ಅವರ ಆದೇಶದಲ್ಲಿ ಇಲ್ಲದೇ ಇದ್ರೂ ಕೂಡ ಕನಿಷ್ಠ ಈ ದಲಿತರಿಗೆ ಒಂದು ನ್ಯಾಯ ಒದಗಿಸಬೇಕು, ಸಮಸ್ಯೆಗಳು ಬಗೆಹರಿಬೇಕು ಅಂತೇಳಿ ಇವತ್ತು ಎಷ್ಟು ಬಗೆಹರಿತಾವೋ ಬಿಡ್ತಾವೋ ಅದೆಲ್ಲ ಕನಿಷ್ಠ ಅಧಿಕಾರಿಗಳ ಗಮನಕ್ಕೆ ಸಮಸ್ಯೆಗಳು ಹೋಗಿದ್ದಾವೆ ಅನ್ನೋದನ್ನ ನಾನಂತೂ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಭೆ ಆಗಿರೋದ್ರಿಂದ ನಾವು ಅನೇಕ ವಿಚಾರಗಳನ್ನ ಮಾತಾಡಿದ್ದೀವಿ. ಆದರೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಆಗ್ತಕ್ಕಂಥ ದೌರ್ಜನ್ಯಗಳು, ಗ್ರಾಮಗಳಲ್ಲಿ ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನ ತಡೀಬೇಕು, ಮತ್ತೆ ಆ ಆಕ್ಟ್ನ ಜಾಗೃತಿ ಮೂಡಿಸಬೇಕು ಅನ್ನೋ ಉದ್ದೇಶ ಈ ಸಭೆಯ ಉದ್ದೇಶ ಆಗಿದೆ.